ಆಗಲಿ ಅವರಾಗಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಏನು ಏನು ಅಂತ ಹೇಳ್ತಾ ಇಲ್ಲ ಸರ್. ಏನು ಅಪಪ್ರಚಾರ? ಏನಾದ್ರೂ ಒಂದು ನಾವು ಹೇಳಿರ್ಬೇಕಲ್ಲ, ಈ ಈ ತರ ಒಂದು ಮಾತಾಡ್ತಾ ಇದ್ದಾರೆ, ಇದು ಈ ತರ ಇರೋದು, ಇವರು ಈ ತರ ಹೇಳ್ತಾ ಇದ್ದಾರೆ, ಇದು ತಪ್ಪು, ಇದು ಅಪಪ್ರಚಾರ ಅಂತ ಹೇಳಿ ಅದು ಹೇಳ್ತಾನೆ ಇಲ್ಲ ಸರ್. ನಮ್ಮ ಹತ್ರ ಚರ್ಚೆಗೇನೆ ಬರ್ತಾ ಇಲ್ಲ ಅವರು. ಬರೀ ಗಲಾಟೆಗೆ ಹೊಡೆಯೋದಕ್ಕೆ ಬರೋದು ಅಷ್ಟೇ ಬಿಟ್ರೆ ಚರ್ಚೆಗೆ ಬರ್ ಬರ್ತಾ ಇಲ್ಲ. ಆಮೇಲೆ ಮಾಧ್ಯಮಕ್ಕೆ ಕರೆದಿದ್ದಾರೆ, ಇದು ಡಿಬೇಟ್ಗೆ ಬನ್ನಿ ಅಂತ ಕರೆದಿದ್ದಾರೆ ಎರಡು ಮೂರು ಸಲ. ಆದ್ರೂ ಕೂಡ ಯಾವತ್ತೂ ನಮ್ಮಿಂದ ಕರೆ ಬಂದಿಲ್ಲ ಸರ್ ನಮಗೆ.
ಈಗ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದು ಮಿಸ್ಟರ್ ವೀರೇಂದ್ರ ಜೈನ್ ಅವರ ಟ್ರಂಪ್ ಕಾರ್ಡ್ ಅದು.
ಹೌದು
Vedavalli rape and murder case ಆದಾಗ, ಪ್ರತಿಭಟನೆ ಆದಾಗ ಕೂಡ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ.
ಹೌದು
ಮಾಡಿದ್ದು ಇವ್ರ ತಮ್ಮನೇ, ಥರ್ಡ್ ಕ್ಲಾಸ್ ಹರ್ಷೇಂದ್ರನೇ ಮಾಡಿದ್ದು ಅದನ್ನು. ಹರ್ಷೇಂದ್ರ ಇನ್ನೊಬ್ಬನವನು ಯಾವನೋ ಇದನ್ನ ಸತ್ತೋದ್ನವನು ನಾರಾಯಣ್ ಕಮ್ತ ಅಂತ, ಅವ್ರ ಗ್ಯಾಂಗ್ ಸೇರ್ಕೊಂಡು ಮಾಡಿದ್ದು.
ಹ್ಮ್
ಪಾಪ ಟೀಚರ್ ಅವರು,
ಹ್ಮ್ ಹ್ಮ್
ಎಲ್ಲರೂ ಹಿಂದೂಗಳೇ. ಆ ಟೀಚರ್ ವೇದವಲ್ಲಿ ವೀರಶೈವ ಲಿಂಗಾಯತ್ ಇದಕ್ಕೆ ಸೇರಿದಂಥವ್ರು. ಪ್ರತಿಭಟನೆ ಮಾಡಿದರೆ ಅಪಪ್ರಚಾರ. ಈಗ ನಮ್ಗೆ ಹೆಂಗೆ ಹೆಂಗೆ ಮಾಡ್ತಾ ಇದಾರಲ್ಲ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ.
ಹೌದು ಹೌದು
ಆನಂತರ ಪದ್ಮಲತಾ ಬ್ಯಾಕ್ವರ್ಡ್ ಕ್ಲಾಸ್ ಈಡಿಗರು
ಹ್ಮ್
ಆ ಮೂವತ್ತು ದಿನ ಹಿಂಸೆ ಕೊಟ್ಟು ನಿರಂತರ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ರು ಹಳ್ಳದೊಳಗೆ, ನಿಡ್ಲೆ ಹಳ್ಳದಲ್ಲಿ.
ಹೌದು
ಆವಾಗ ದೊಡ್ಡ ಮಟ್ಟದ ವಿದ್ಯಾರ್ಥಿಗಳ ಪ್ರತಿಭಟನೆ ಆಯಿತು.
ಹೌದು
ಅಪಪ್ರಚಾರ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡಿದರೆ ಅಪಪ್ರಚಾರ. ಇದೇ ಮಿಸ್ಟರ್ ವೀರೇಂದ್ರ ಜೈನ್ ಬಂದು ಹೇಳೋದು.
ಹೌದು ಜೈ
ತಮ್ಮ ಥರ್ಡ್ ಕ್ಲಾಸ್ ಕೆಲಸ ಮಾಡ್ತಾನೆ ಅವನು, ಸೈಕೋ ಕಿಲ್ಲರ್ ಅವನು, ಸೈಕೋ ರೇಪಿಸ್ಟ್ ಅವನು. ಜನ ದಂಗೆ ಎದ್ಕೊಳ್ಳೆ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ವೇದವಲ್ಲಿ ಪ್ರಕರಣದ ಆರೋಪಿಗಳು ಸಿಗಲಿಲ್ಲ, ಆಗಿರೋದು ಧರ್ಮಸ್ಥಳದಲ್ಲಿನೇ.
ಹೌದು
ಪದ್ಮಲತಾ ಕೇಸಿನ ಆರೋಪಿಗಳು ಸಿಗಲಿಲ್ಲ, ಅದು ಆಗಿದ್ದ ಧರ್ಮಸ್ಥಳದಲ್ಲಿನೇ.
ಹ್ಮ್
ಆನೆ ಮಾವುತನ ಪ್ರಕರಣದಲ್ಲಿ ಕೂಡ ಯಮುನಾಳ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಅವಳ ಕೊಲ್ತಾರೆ. ಅವರ ಅಣ್ಣನನ್ನು ಕೂಡ ಇಬ್ಬರನ್ನು ಒಟ್ಟೊಟ್ಟಿಗೆ ಒಂದೇ ಗುಡಿಸಲಲ್ಲೇ ಕೊಂದು ಹಾಕ್ತಾರೆ.
ಹ್ಮ್
ಅವಾಗ ಜನ ಪ್ರತಿಭಟನೆ ಮಾಡಿದರೆ ಇದು ಅಪಪ್ರಚಾರ ಮಾಡ್ತಾ ಇದ್ದಾರೆ ದೇವಸ್ಥಾನದ ವಿರುದ್ಧ.
ದೇವ
ಅದಾಗಿರೋದು ಧರ್ಮಸ್ಥಳದ ಅಂಗಳದಲ್ಲಿನೇ ಆಗಿತ್ತು.
ಅದು ಇವಾಗ ನೀವು ಅಫಿಡವಿಟ್ ಮಾಡಿಕೊಟ್ಟಿದ್ದಾರೆ, ಅದ್ರ ನಂತರ ಸ್ವಲ್ಪ ಕಡಿಮೆ ಆಗಿದೆ ಸರ್.
ಹಾ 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 ಅಲ್ಲ, ಅದೇ ಅದು ಆ ವಿಷಯಕ್ಕೆ ಬರ್ತೇನೆ ಈಗ.
ಇಲ್ಲಾಂದ್ರೆ
ಮಾವುತರ double murder case Narayana Yamuna ಅದೇ ಜಾಗದಲ್ಲಿನೇ ಇವ್ರು ದೊಡ್ಡದು ಹೋಟೆಲ್ ಕಟ್ಟಿಸ್ಕೊಂಡ್ರಿ ಇವರು.
Ayodhya hotel
Ayodhya hotel, five star hotel ಇವ್ರದೇ ಲಾಜಿಂಗ್.
ನಾ ಎನ್ ವೈ ಅಂತ ಹಾಕಿದ್ದಾರೆ.
ಎನ್ ವೈ ಎನ್ ನೋಡ್ದೆ ಹೋಗ್ರಿ, ಅಲ್ಲಿ ಹೋದಾಗ ನಾವು ಫೋಟೋ ಹಾಕಿದೀವಿ. ಎನ್ ಆಬ್ಲಿಕ್ ವೈ ಅಂದ್ರೆ ನಾರಾಯಣ ಯಮುನಾ. ಆ ನಾರಾಯಣ ಯಮುನಾನ್ನ ಇಬ್ಬರನ್ನು ರುಬ್ಬುಗಲ್ಲಿನಿಂದ ಸೈಜ್ಗಲ್ಲಿನಿಂದ ಜಜ್ಜಿಕೊಂಡಿದ್ದಾರೆ. ಆರೋಪಿಗಳು ಸಿಕ್ಕಿಲ್ಲ. ನಾವ್ ಯಾಕೆ ಆರೋಪಿಗಳು ಸಿಕ್ಕಿಲ್ಲ ಅಂತ ಕೇಳಿದ್ರೆ ಇವರು ಅಪಪ್ರಚಾರ ಮಾಡುತ್ತಿದ್ದಾರೆ.
ಸೌಜನ್ಯ ಪ್ರಕರಣದಲ್ಲಿ ಮಹೇಶ್ ಶೆಟ್ಟರು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರು ಭಯಂಕರ ಸ್ಟಾರ್ಟ್ ಮಾಡಿದ್ರು, ವಿಪರೀತ ದೊಡ್ಡ ಮಟ್ಟದ ಅಲೆ ಎದ್ದು ಹೇಳ್ತು.
ಹೌದು,
ಮಹೇಶ್ ಶೆಟ್ಟರಿಗೆ ಏನು ಹೆಸರಿಟ್ಟರು? ಸ್ವತಃ ಹಿಂದೂ ಹೋರಾಟಗಾರರು, ಅವರಿಗೆ ಅವ್ರಿಗೇನೆ ಇವರು ಹಿಂದೂ ವಿರೋಧಿಗಳು, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ರು.
ಹಿಂದೂ ವಿರೋಧಿ.
ಆದರೆ ಇದೇ ಮಿಸ್ಟರ್ ವೀರೇಂದ್ರ ಜೈನ್ ಮತ್ತು ಅವರ ಪೂರ್ವಜರು ಏನು ಬರ್ಕೊಟ್ಟಿದ್ದಾರೆ ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ, ಇದು ಹಿಂದೂ ದೇವಸ್ಥಾನನೇ ಅಲ್ಲ ಅಂತ ಬರೆದುಕೊಟ್ಟಂತ ಕುಟುಂಬ ಇದು. ನಾವು ಜೈನರು, ನಾವು ಹಿಂದೂಗಳು ಅಲ್ಲ, ಈ ದೇವಸ್ಥಾನದಲ್ಲಿ ಹಿಂದೂಗಳು ಪೂಜೆ ಮಾಡುವ ಹಕ್ಕೇ ಇಲ್ಲ, ಇದು ನಮ್ಮ ಸ್ವಂತ ಆಸ್ತಿ, ಜೈನರ ಇನ್ಸ್ಟಿಟ್ಯೂಟು ಅಂತ ಬರೆದುಕೊಟ್ಟಂಥವ್ರು ಇವತ್ತು ಅಲ್ಲಿ ಆಗ್ತಾ ಇರುವಂತಹ ಅತ್ಯಾಚಾರ, ಕೊಲೆಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅಪಪ್ರಚಾರ ಮಾಡುತ್ತಿದ್ದಾರೆ.
ಹೌದು. ಹ್ಮ್
ಇವತ್ತಿನವರೆಗೂ ಅದೇ ಟ್ರಂಪ್ ಕಾರ್ಡ್.
ಆರ್ ಟಿ ಸಿಯಲ್ಲಿ ಮಂಜುನಾಥನ ಹೆಸರು ಬರಬೇಕು, ವೀರೇಂದ್ರ ಹೆಗ್ಡೆ ಹೆಸರಿದೆ.
ಹಾ ನೋಡಿ, ಮೊನ್ನೆ
ಅದು ಯಾರು ಯಾರು ಹೇಳಿದ್ರು ಸುಮ್ಮನೆ ಇರ್ತಾರೆ ಸರ್.
ಮೊನ್ನೆ ಕ್ಯೂ ಕಾಂಪ್ಲೆಕ್ಸ್ ಮಾಡಿದ್ರಲ್ಲ, ಕ್ಯೂ ಕಾಂಪ್ಲೆಕ್ಸ್ ಉದ್ಘಾಟನೆ, ರಾಷ್ಟ್ರಪತಿಗಳು ಬಂದರು.
ಹೌದು,
ಬ್ಯಾಕ್ ಡ್ರಾಪ್ ಅಲ್ಲಿ ಸಂತೋಷ, ಒಂದೇ ಒಂದು ಶಬ್ದ ಮಂಜುನಾಥ ಸ್ವಾಮಿದು ಫೋಟೋ
ಇಲ್ಲ, ಇರಲಿಲ್ಲ, ಇಲ್ಲ,
ನೋಡಿದ್ರ ನೀವು? ಇಲ್ವೇ ಇಲ್ಲ. ಇವ್ರದೇ ಹೇ ಅಂತ ಹಲ್ಕಿಸ್ಕೊಂತ ಇವ್ರದೊಂದೈತೆ, ರಾಷ್ಟ್ರಪತಿಗಳ ಫೋಟೋ ಇದೆ, ಅದಿರಬೇಕು. ಸಂವಿಧಾನ ದೊಡ್ಡ ಹುದ್ದೆಯಲ್ಲಿದ್ದವರು ಇವ್ರದ್ದು ಹೀ ಅಂತ ಮಾಡ್ಕೊಂಡು ಇವ್ರದೊಂದು ಫೋಟೋ ಇದೆ. ಓಂ ನಮೋ ಮಂಜುನಾಥಾಯ ನಮ ಎಲ್ಲಪ್ಪ ಇತ್ತು? ಅದಿರೋದೆಲ್ಲಿ ಹೇಳಿ? ಇವರು ಬೋಂಡಾ ಬಜ್ಜಿ ಗಿರ್ಮಿಟ್ಟ ಮಿರ್ಚಿ ತಿನ್ನಾಕ ಯೋಗ್ಯನೋ ಅದಕ್ಕೂ ಯೋಗ್ಯ ಇಲ್ಲ. ಆ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಇವರು, ಇಷ್ಟು ಬಡ್ಡಿ ಇಷ್ಟು ಕಟ್ಟಿದ್ರಿ ಇಷ್ಟು ಕಟ್ಟಿದ್ರಿ ಇಷ್ಟು ಕಟ್ಟಿದ್ರಿ ಅಂತ, ಅಲ್ಲಿ ಮಾತ್ರ ಓಂ ನಮೋ ಮಂಜುನಾಥಾಯ ನಮಃ ಅಂದ್ರೆ ಮೀಟರ್ ಬಡ್ಡಿ ವಸೂಲಿ ಮಾಡ್ಬೇಕಾದ್ರೆ ಮಾತ್ರ ಓಂ ನಮೋ ಮಂಜುನಾಥಾಯ ನಮಃ
ಅಲ್ಲಿ ಮಾತ್ರ. ಹೌದು, ದೇವರೇ ಕೊಡುದು, ದೇವರಿಗೇ ಕಟ್ಟುವುದು ಅಂತ ಹೇಳ್ತಾರೆ.
ಕಟ್ಟೋದು ಅಂತ ಹೇಳಿ. ನೀವು ಮೊನ್ನೆ ನನಗೆ ಚಿತ್ರದುರ್ಗದಲ್ಲಿ ಒಂದು ಹುಡುಗಿ ಹೇಳಿದ್ಲು, ಯಾವುದು ಚಳ್ಳಕೆರೆ ಹತ್ರ ಬಂದಂತ.
ಹ್ಮ್.
ಆನಂತರ ಬೈಲಹೊಂಗಲದಲ್ಲಿ ಒಂದು ಹೆಣ್ಮಗಳು ಹೇಳಿದ್ಲು, ಇಲ್ಲ ಇದು ಧರ್ಮಸ್ಥಳಕ್ಕೆ ನೀವು ದೇವರಿಗೆ ಕಟ್ಟಬೇಕು ದೇವರಿಗೆ ಕಟ್ಟಬೇಕು ಅಂತ ಹೇಳಿ. ಒಂದು ಜನಗಳಿಗೆ ನಿಮಗೆ ಗೊತ್ತಿರಲಿ, ದೇವರ ಹೆಸರನ್ನ ಹೇಳಿ ಬಡ್ಡಿ ವಸೂಲಿ ಮಾಡೋದು ಕಾನೂನಿನ ರೀತಿ ಈಗಿರುವಂತಹ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಪ್ರಕಾರ ಅದು ಅಪರಾಧ.
ಮೊನ್ನೆ ಕೂಡ ಒಂದು ಲಾಯರ್ ಹೇಳಿದ್ರು,
ಹಾ, ದೈವಿಕ ಅಸಮಾಧಾನ ಅಂತ ಹೇಳ್ತಾರೆ. ದೇವ್ರನ್ನ ಮುಂದಿಟ್ಟು ಭಯ ಪಡಿಸೋದು
ಅದ್ರ ಬಗ್ಗೆ ನೀವು ಯಾಕೆ ಇದು ಮಾಡಿಲ್ಲ ಅಂತ ಹೇಳಿದ್ರು. ಹಾಂ ಹಾಂ ಕೇಸ್ ಯಾಕೆ ಹಾಕಿಲ್ಲ
ಹೇಳಿದ್ರಲ್ಲ ಯಾರು? ಹಾ, ಕೇಸ್ ಹಾಕ್ಬೇಕದ್ರ ಮೇಲೆ.
ಅದ್ರ ಮೇಲೆ, ಸಾಕ್ಷಿ ಇದೆಯಲ್ಲ ನಿಮ್ಮ ಹತ್ರ ಅಂತ ಹೇಳ್ತಾರೆ.
ಅಂದ್ರೆ ಬಡ್ಡಿ ವಸೂಲಿ ಮಾಡಬೇಕಾದ್ರೆ ಓಂ ನಮೋ ಮಂಜುನಾಥಾಯ ನಮಃ. ಕ್ಯೂ ಕಾಂಪ್ಲೆಕ್ಸ್ ಮಾಡಿದ್ರಿ, ಮತ್ತೆ ರಾಷ್ಟ್ರಪತಿಗಳನ್ನ ಕಳಿಸ್ರಿ, ಅವಾಗ ಮಂಜುನಾಥನ ಫೋಟೋನೇ ಇಲ್ಲ. ಇಷ್ಟೇ ಅಲ್ಲ, ಅಲ್ಲಿ ಅವ್ರು ಹೇಳ್ತಿದ್ರು, ಯಾವುದು ಧರ್ಮಸ್ಥಳದಲ್ಲಿ ಇರುವ ಸಾಕಷ್ಟು ಜನ ಈ ಬಾಹುಬಲಿಯ ವೇಣೂರಲ್ಲಿ ಬಾಹುಬಲಿಯ ಅಭಿಷೇಕ ಆಗ್ಬೇಕಾದ್ರೆ ಸಾಕಷ್ಟು ಜನ ಬಂದಿದ್ರು. ಅಂದ್ರೆ ಜೈನ ಸಮುದಾಯದ ಎಲ್ಲ ಮನುಷ್ಯರುಗಳು ಬಂದಿದ್ರು, ಬರ್ತಾರೆ, ಬರಬೇಕು.
ಹ್ಮ್
ಆವಾಗ ಎಲ್ಲರಿಗೂ ತಂಗುವ ವ್ಯವಸ್ಥೆ ಈ ಲಾಜಲ್ಲಿ ಮಾಡಿದ್ರು, ಧರ್ಮಸ್ಥಳದಲ್ಲಿ ಬೇರೆ ಬೇರೆ ಲಾಜಲ್ಲಿ.
ಹೌದು
ಅಲ್ಲಿ ಇದ್ದಂತಹ ಮಂಜುನಾಥ ಸ್ವಾಮಿಯ ಫೋಟೋಗಳನ್ನ ಕಿತ್ತು ಬಿಸಾಕಿದ್ರು ಇವ್ರು ಗೋಡೌನಲ್ಲಿ. ಅವಾಗ
ಹೌದು.
ಆ ಅಭಿಷೇಕ, ಮಹಾಮಸ್ತಕಾಭಿಷೇಕ ಮುಗಿಯುವವರೆಗೆ ನಮ್ಮ ಹಿಂದೂ ದೇವರ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯ ಫೋಟೋವನ್ನ ಕಿತ್ತು ಗೋಡೌನ್ನಲ್ಲಿ ಬಿಸಾಕಿದ್ರು ಇವರು ಅವಾಗ. ಅಂದ್ರೆ ಮಂಜುನಾಥ ಸ್ವಾಮಿ ಇವ್ರನ್ನ ಬರೀ ಇವ್ರು ಬರೀ ವ್ಯಾಪಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ.
ಅದಕ್ಕೆ ಮೊನ್ನೆ ಸರ್ ಅಲ್ಲಿ ಇರೋದು ವೀರೇಂದ್ರ ಹೆಗ್ಗಡೆ ಮಾತ್ರ ಅಂತ ಅವರ ಫೋಟೋ ಇಟ್ಟಿದ್ದಾರೆ ಅಲ್ಲಿ ಮೊನ್ನೆ ಕ್ಯೂ ಕಾನ್.
ಹ್ಮ್ ಕ್ಯೂ ಕಾಂಪ್ಲೆಕ್ಸ್ ಅಲ್ಲಿ.
ಅವರ ಲೆಕ್ಕದಲ್ಲಿ ಮಂಜುನಾಥ ಸ್ವಾಮಿ ಅಲ್ಲಿ ಇಲ್ಲ, ವೀರೇಂದ್ರ ಹೆಗ್ಗಡೆ ಮಾತ್ರ ಇರುವುದು.
ಹಾ ಹಾ ವೀರೇಂದ್ರ ಹೆಗ್ಗಡೆ ನೋಡಿ, ಜ ಅದಕ್ಕೆ ನಾವು ನಮ್ಮ ಈ ಉದ್ದೇಶ ಇಷ್ಟೆಲ್ಲ ಯಾಕೆ ಮಾತಾಡ್ತಿದ್ದೀವಿ, ಓಡಾಡ್ತಾ ಇದ್ದೀವಿ, ಪ್ರತಿಭಟನೆಗಳು, ಹೋರಾಟಗಳು ಯಾಕಂತ ಹೇಳಿದ್ರೆ ಜನ ಜಾಗೃತಗೊಳ್ಳಿ, ಜನ ಜಾಗೃತಗೊಳ್ಬೇಕು. ಮಾಧ್ಯಮಗಳವರೆಗೂ ನಾನು ನೋಡಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ರಾಜ್ಯದ ಮಾಧ್ಯಮದಲ್ಲಿ ಮಾ ಟಿ ವಿ ಚಾನಲ್, ಬೇರೆ ಬೇರೆ ಟಿ ವಿ ಚಾನಲ್ನಲ್ಲಿ ಈಗ ರಂಗನಾಥ್ ಅವರು ಇರ್ಬೋದು, ಆನಂತರ ಅದು ಪಬ್ಲಿಕ್ ಟಿ ವಿ ರಂಗನಾಥ್ ಅವರು, ಆನಂತರ ಟಿ ವಿ ನೈನಲ್ಲಿ ಇರುವಂಥ ರಂಗನಾಥ್ ಅವರು, ಜಯಪ್ರಕಾಶ್ ಶೆಟ್ಟಿ, ನಾನು ಅವಾಗಿಂತ್ರನೇ ಗಮನಿಸಿದ್ದೀನಿ.
ಸರ್ ನಾವು ಹೆಚ್ಚು ಫಾಲೋ ಮಾಡ್ತಾ ಇದ್ವಿ ಅವರು, ಇವಾಗ ಇವಾಗ ನೋಡ್ತಾನೆ ಇಲ್ಲ ಸರ್ ಅವರು.
ಅಲ್ಲಲ್ಲ ನೋಡಿ, ಅವರು ಒಂದು ವೇಳೆ ಸಿಡಿದೆದ್ರೆ ಅವ್ರನ್ನ ನಿಲ್ಸಕ್ಕೆ ಯಾರಿಗೂ ಆಗಲ್ಲ.
ಹೌದು, ಅದು correct.
They are very very strong. ಎಲ್ಲರೂ ಹೇಳ್ತಾರೆ ಡೀಲ್ ಆಯಿತು ಹಂಗೆ ಮಾಡಿ, ನಾನು ಮಾತ್ರ ಆರೋಪ ಮಾಡಲ್ಲ.
ರಂಗನಾಥ್ ಅವರು
ಅಲ್ಲ, ಹೂಎವರ್ ಹೂಎವರ್ ಅವರು ಅಂದರೆ ಪತ್ರಕರ್ತರಿಗೆ, ಇವ್ರ ಹೆಸರು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮೂಲ ಪತ್ರಿಕೋದ್ಯಮದಿಂದ ಬಂದಂಥವ್ರು ಇವ್ರು. ಸ್ಟಾರ್ಟಿಂಗೇ ಏನು ಕಂಪನಿ ಸ್ಟಾ ರೆಡಿ ಮಾಡಿಲ್ಲ ಇವರು. ಇವರು ಉದ್ಯಮಿಗಳಲ್ಲ, ಇವರು ಉದ್ಯಮಿಗಳಲ್ಲ ಇವರು.
ಹೌದು ಹೌದು, ತುಂಬ ವರ್ಷ ಕಷ್ಟಪಟ್ಟು. ಹೌದು
ರಂಗನಾಥ್ ಅವರು, ಪಬ್ಲಿಕ್ ಟಿವಿ ರಂಗನಾಥ್ ಅವರು ಇರ್ಬೋದು, ಆನಂತರ ಈಗ ಜಯಪ್ರಕಾಶ್ ಶೆಟ್ಟಿ ಅವರು ಇರ್ಬೋದು, ನಮ್ಮ ಟಿ ವಿ ನೈನ್ ರಂಗನಾಥ್ ಇರ್ಬೋದು, ಅವರು ಉದ್ಯಮಿಗಳಲ್ಲ. ಅವರು ಒಂದು ಪ್ಯಾಷನ್, ಒಂದು ಛಲ ಇಟ್ಕೊಂಡು ಬಂದಂಥವ್ರು. ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಪ್ರಜಾವಾಣಿ, ನಂತರ ಈ ಪ್ರಿಂಟ್ ಮೀಡಿಯಾ ಇದೆಯಲ್ಲ, ಎಲ್ಲ ಪ್ರಜಾವಾಣಿ ನನಗೆ ಬಹಳ ಬೇಜಾರಾಗ್ತಾ ಇದೆ ಇತ್ತೀಚೆಗೆ.
ಹೌದು,
ಹೆಚ್ಚಾಗಿ ಶೋಷಿತರ ಪರವಾಗಿ, ಶೋಷಣೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಿದ್ದು ಪ್ರಜಾವಾಣಿ. ಹೌದು, ಹ್ಮ್ ಹ್ಮ್ ಮಾತಾಡೋದೇ ಇಲ್ಲ.
ಹ್ಞೂ
ಆದರೆ ಮನಸ್ಸು ಮಾಡಿದರೆ ಖಂಡಿತವಾಗಿ ಒಂದು ವಾರದಲ್ಲಿ ಬದಲಾವಣೆ ತರುವಂಥ ಶಕ್ತಿ ನಮ್ಮ ಕರ್ನಾಟಕದ ಪತ್ರಕರ್ತರಲ್ಲಿ ಇದೆ.
ಸರ್, ಹೈಕೋರ್ಟ್ನವರೇ ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿದೆ, ಇದಕ್ಕೆ ಇದ್ರ ಬಗ್ಗೆ ತನಿಖೆ ನಡೆಸಿ ವರದಿ ಕೊಡಿ ಅಂತ ಹೇಳ್ತಾ ಇದ್ದೆ. ಆದರೂ ಕೂಡ ಮಾಧ್ಯಮದವರು ಹೇಳ್ತಾ ಇಲ್ಲ ಅಂದರೆ ಅಷ್ಟೊಂದು ಸಾಕ್ಷಿ ಇದ್ರು ಕೂಡ
ಅದೇ ಈಗ ಪ್ರಶ್ನೆ ಇರುವುದೇ ಅದು, ಯಾಕೆ ಮಾಧ್ಯಮದವರು ಸುಮ್ಮನೆ ಕೂತ್ಕೊಂಡಿದ್ದಾರೆ?
ಅದ್ರ ಬಗ್ಗೆ ಮಾತೇ ಇಲ್ಲ. ದೊಡ್ಡ ವಿಷಯ ಸರ್ ಅದು.
ಇವ್ರು ಹೇಳ್ತಾ ಹೇಳ್ತಾರೆ ಏನೋ ಸ್ಟೇ ತಂದಿದ್ದೆ. ಸ್ಟೇ ಎದಕ್ಕೆ ತಂದಿದ್ದಾರೆ ಅವರು? ಸೌಜನ್ಯ ಪ್ರಕರಣದಲ್ಲಿ ನಮ್ಮ ಮೇಲೆ ತಂದಿಲ್ಲ ಸ್ಟೇ, ಅವರು ಮಾಧ್ಯಮಗಳ ಮೇಲೆ ಸ್ಟೇ ತಂದಿದ್ದಾರೆ.
ಹೌದು
ಮಾಧ್ಯಮಗಳಿಗೆ ಒಂದ್ ಅಥವಾ ಎರಡು ಹಿಯರಿಂಗ್ ನಲ್ಲಿ ಆ ಸ್ಟೇ ವೆಕೆಟ್ ಮಾಡ್ಕೊಂಡು ಬಿಡ್ಬೋದು ಅವರು.
ಹೌದು
ಯಾಕೆ ಮಾಡ್ತಾ ಇಲ್ಲ ಅದನ್ನ? ಇವತ್ತು ಧರ್ಮಸ್ಥಳದ ಭಕ್ತರೇ ತಿರುಗಿ ನಿಂತ್ಕೊಂಡಿದ್ದಾರೆ. ಈಗ ದೇವಸ್ಥಾನದ ವಿರುದ್ಧ ಅಲ್ಲ, ವೀರೇಂದ್ರ ಜೈನ್ ಮಾಡ್ತಾ ಇರೋಂತರ ಹಲಕ ಕಚ್ಚಡ ಕೆಲಸ ವಿರುದ್ಧ ಭಕ್ತರೇ ಎದ್ದು ನಿಂತ್ಕೊಂಡಿದ್ದಾರೆ, ತಿರುಗಿ ಬಿದ್ದಿದ್ದಾರೆ. ಮೊನ್ನೆ ನೋಡಿ, ಅಯ್ಯಪ್ಪ ಸ್ವಾಮಿ ಭಕ್ತರು ತಿರುಗಿ ಬಿದ್ದರು. ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಇವ್ರು ಹೇಳ್ತಾನೆ, ಅಲ್ಲಿದ್ದವನು ಏನೋ ಮಾಹಿತಿ ಕೇಂದ್ರದವನು ಹೇಳ್ತಾನೆ, ನೀನು ಮಾಲೆ ಬಿಚ್ಚಿ ಹಾಕುವ ನೋಡ್ಕೋತೀನಿ ಅಂತ ಹೇಳ್ತಾನೆ ಲೋಫರ್. ಮಗು ಕಳೆದು ಮೂರು ಗಂಟೆ ಆದ್ರೂ ಕೂಡ ಅನೌನ್ಸ್ ಮಾಡಕ್ ತಯಾರಿಲ್ಲ. ಮೊನ್ನೆ ಕ್ಯೂ ಕಾಂಪ್ಲೆಕ್ಸ್ ನಲ್ಲಿ ಮಕ್ಕಳಿಗೆ ನಾವು ಇದನ್ನ ಮಾಡಬಹುದು, ನೂರಾರು ಜನ ಹೆಣ್ಮಕ್ಕಳು ಅಲ್ಲಿ ನೇತ್ರಾವತಿ ನದಿಯಲ್ಲಿ ಹೆಣವಾಗಿ ಬಿದ್ದಿದ್ದಾರೆ. ಅಲ್ಲಿ ಇವನು ಹರ್ಷೇಂದ್ರ ಹೇಳ್ತಾನೆ, ಅವನ ಮಗನ ಹೆಸರು ತಗೊಂಡು ಡಿಜಿಟಲ್ ಈಕರಣ ಮಾಡಿಬಿಟ್ಟ. ಆ ನೀಚನ ನೀಚನ ಮಗ ಅವನು. ಆ ಸಿ ಸಿ ಕ್ಯಾಮ್ರಾದಲ್ಲಿನೇ ಅವನು ಇದ್ದಿದ್ದು, ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಫೋ ಅದರಲ್ಲಿ ಫೋಟೋದಲ್ಲಿ ಇದ್ದಿದ್ದೇ ಇವನು, ಇವನ ಮಗ.
ಹೌದು. ಮೊದಲು
ಅಪ್ಪ ಮಗ ಇಬ್ರು ಇದ್ದಾರೆ. ಅದನ್ನೇ ಪೂರ್ತಿಯಾಗಿ ಅದು ಇರುವಂತ ಬಸ್ ಸ್ಟ್ಯಾಂಡು ಕಿತ್ತು ಹಾಕಿದ್ರು. ಸಿ ಸಿ ಕ್ಯಾಮ್ರಾ ಪೊಲೀಸರಿಗೆ ಕೊಡ್ಲೇ ಇಲ್ಲ. ಈಗ ತೋರಿಸ್ತಾರೆ ಕ್ಯೂ ಕಾಂಪ್ಲೆಕ್ಸ್ ನಲ್ಲಿ, ನೋಡಿ ಡಿಜಿಟಲೀಕರಣ ಮಾಡಿಬಿಟ್ಟಿದೀವಿ.
ಸರ್, ಅದು ಅವತ್ತು ನಾನು ನೋಡಿದ್ದೀನಿ ಸರ್.
ಹಾ
ನಮ್ಮದು ನಾನು ಇದ್ದದ್ದೇ ಬೆಂಗಳೂರು, ಇದು ಬೆಳ್ತಂಗಡಿಯಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಸರ್ ಅದಾಗಿದ್ದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದಿವಸದಲ್ಲಿ ಇಲ್ಲ.
ಇಲ್ಲ, ಪ್ರಕರಣ ಆದ ತಕ್ಷಣ, ಯಾಕಂದ್ರೆ ಸಿ ಸಿ ಕ್ಯಾಮ್ರಾ ಇತ್ತಲ್ಲ, ಸಿ ಸಿ ಕ್ಯಾಮ್ರಾ ನೀವು ಅದನ್ನ ಪಂಚನಾಮೆ ಮಾಡಿ ತಗೋಬೇಕಾಗತ್ತೆ.
ಹೊಸ ಬಸ್ ಸ್ಟ್ಯಾಂಡ್ ನಾನು ನೋಡಿದ್ದೀನಿ. ಹ್ಞೂ
ಪಂಚನಾಮೆ ಮಾಡ್ಬೇಕಾದ್ರೆ ಯಾವ ಬಸ್ ಸ್ಟ್ಯಾಂಡ್ ಅಲ್ಲಿ, ಯಾವ ಬಿಲ್ಡಿಂಗ್ ಅಲ್ಲಿ ಎಲ್ಲಿತ್ತು ಅಂತ ಪಂಚನಾಮೆ ಅಂದ್ರೆ ಅದೇ ಅಲ್ವಾ?
ಹೌದು.
ಆ ಬಸ್ ಸ್ಟ್ಯಾಂಡೇ ನಿರ್ಮೂಲನೆ ಮಾಡಿಬಿಟ್ರೆ, ಅದ್ರ ಸಲುವಾಗಿ ಬಸ್ ಸ್ಟ್ಯಾಂಡೇ ನಿರ್ಮೂಲನೆ ಮಾಡಿದ್ರು. ಮೊನ್ನೆ ಕ್ಯೂ ಕಾಂಪ್ಲೆಕ್ಸ್ ಅಲ್ಲಿ ಇವನು ನನ್ನ ಮಗ ಡಿಜಿ ಡಿಜಿಟಲೀಕರಣ ಮಾಡಿಬಿಟ್ಟ ಇದನ್ನ ಅಂತ ಹೇಳ್ತಾನೆ. ನಾಚಿಕಿಲ್ಲ ಅವನು ಲೋಫರ್ನಿಗೆ, ಹರ್ಷೇಂದ್ರ ಅವನಿಗೆ. Third class third class rapist ಅವನು ಹರ್ಷೇಂದ್ರ ಅಂದ್ರೆ. ಹಾ ಅಂಥವ್ನು ಬಂದು ದೊಡ್ಡ ದೊಡ್ಡದಾಗಿ ಅವ್ರ ಮಗ ಡಿಜಿಟಲೀಕರಣ ಮಾಡಿದಂತೆ. ಒಂದೇ ಒಂದು ರೂಪಾಯಿನೂ ಕೂಡ ಆನ್ಲೈನ್ ಡಿಜಿಟಲ್ ಅಲ್ಲಿ ತೊಗೊಳಕ್ತಾರೆ ರೆಡಿ ಇಲ್ಲ ಅವರು.
ಇಲ್ಲ.
ಒಂದು ವಾರಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ರಕ್ತ ಹಿರ್ದಂಗೆ ಹಿರ್ತಾ ಇದ್ದಾರೆ. ಡಿಜಿಟಲ್ ಡಿಜಿಟಲೀಕರಣ ಮಾಡಿಬಿಟ್ಟೆವು ಅಂತ ಹೇಳಿ ಸುದ್ದಿ ಪ್ರಚಾರ ತಗೊಳ್ತಾರೆ.
ಹೌದು.
ಇದು ಜನರಿಗೆ ಅರ್ಥ ಆಗಬೇಕು.
ಅಲ್ಲಿ ಎಲ್ಲೂ ಕೂಡ ಡಿಜಿಟಲೀಕರಣ ಆಗಿಲ್ಲ ಸರ್, ಎಲ್ಲ ಕ್ಯಾಶೇ ವ್ಯವಹಾರ.
ಎಲ್ಲೂ ಇಲ್ಲ ರೀ, ಎಲ್ಲೂ ಎಲ್ಲ ಬೋಗಸ್ ಬೋಗಸ್ ಜನಗಳನ್ನ ಹುಚ್ಚರು ಮಾಡ್ತಾ ಇದ್ದಾರೆ.
ಲಾಡ್ಜಲ್ಲಿ ಕೂಡ ಕ್ಯಾಶೇ ತಗೊಳ್ತಾ ಇದ್ದಾರಂತೆ.
ಅದಕ್ಕೆ ನಾವು ಹೇಳೋದು, ಮಾಧ್ಯಮಗಳು ನಿನ್ನೆ ಏನ್ ಹೇಳಿದ್ರಿ, ದಯವಿಟ್ಟು ಹೆಸರನ್ನ ಓಪನ್ ಆಗಿ ಹೇಳಿ. ಆ ನಂತರ ಯಾವ್ದೊಂದೇನ್ರಿ ಮೈಕ್ರೋ ಫೈನಾನ್ಸು ಬೇರೆ ಎಲ್ಲ ಇದಾವಲ್ಲ ಅಂತೇಳಿ ಅದನ್ನೊಂದು ಮೊನ್ನೆ ಲೈವಲ್ಲಿ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ ನಾನು. ಈ ನೋಡಿ, ಟೆರರಿಸ್ಟ್ ಗ್ರೂಪ್ ಉಗ್ರವಾದಿ ಸಂಘಟನೆಗಳು ಒಂದೇ ಇರೋದಿಲ್ಲ, ಸುಮಾರು ಉಗ್ರವಾದಿ ಸಂಘಟನೆಗಳಿದೆ. ತಯಾರಿಕೆ ಹಿಂದ ಆ ಕೈದ ಈ ಕೈದ ಸುಮಾರು ಬೇರೆ ಬೇರೆ ಉಗ್ರವಾದಿ ಸಂಘಟನೆಗಳು ಇರ್ತವೆ.
ಹೌದು.
ಅದೆಲ್ಲವಕ್ಕೂ ಕೂಡ ಟ್ರೈನಿಂಗ್ ಕೊಡೋದಕ್ಕೆ ಒಂದು ಸೆಂಟರ್ ಅಂತ ಇರ್ತದೆ. ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿದೆ. ಎಲ್ಲೇ ಆದರೂ ಸೀದಾ ಹೋಗಿ ಅಲ್ಲಿ ದಾಳಿ, ಉರಿಯಲ್ಲಿ ಆದಾಗ ಇದನ್ನಾದಾಗೂ ಕೂಡ ಅಲ್ಲಿ ಹೋಗಿ ದಾಳಿ ಮಾಡಿದ್ರು.
ಹ್ಞೂ
ದಾಳಿ ಅಂದರೆ ಅಲ್ಲಿ ಮೇನ್ ಟ್ರೈನಿಂಗ್ ಸೆಂಟರ್ ಅದು.
Training point.
ಹಾಗೆ ಕರ್ನಾಟಕದಲ್ಲಿ ಎಷ್ಟು ಮೈಕ್ರೋ ಫೈನಾನ್ಸ್ಗಳು ಇದಾವಲ್ಲ, ಆಪರೇಟ್ ಮಾಡ್ತಾ ಇದಾವಲ್ಲ, ಅವು ಎಲ್ಲರಿಗೂ ಕೂಡ ಟ್ರೈನಿಂಗ್ ಕೊಡುವುದೇ S K D R D ಪಿಯ ಧಾರವಾಡದ ಹೆಡ್ ಕ್ವಾರ್ಟರ್ನಲ್ಲಿ.
ಶಿಬಿರ ಇದೆ ಅಲ್ಲಿ. ಶಿಬಿರ ಕಂಡಕ್ಟ್ ಮಾಡ್ತಾ ಇರೋರು. ಹದಿನೈದು ದಿನದ ಒಂದು ಶಿಬಿರ, ಇಪ್ಪತ್ತೊಂದು ದಿನದ ಒಂದು ಶಿಬಿರ.
ಕೋರ್ಸ್
ಈ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಯಾವ ರೀತಿ ಪೊಲೀಸರ ಜೊತೆಗೆ ಮಾತಾಡಬೇಕು, ಎಲ್ಲಿವರೆಗೆ ಅಂದ್ರೆ ಪೊಲೀಸರಿಗೆ ಎಷ್ಟು ಮಂತ್ಲಿ ಫಿಕ್ಸ್ ಮಾಡಬೇಕು ಅನ್ನೋದ್ರವರೆಗೆ ಹೇಳ್ಕೊಡ್ತಾರೆ ಅವರಲ್ಲಿ. ಯಾವ ರೀತಿ ಜನರಿಗೆ ಮಾನಸಿಕವಾಗಿ ಹಿಂಸೆ ಕೊಡಬೇಕು, ಬೆಳಗ್ಗೆನೆ ಹೋಗೋದು, ಐದು ಗಂಟೆಗೆ ಹೋಗ್ಬಿಡೋದು, ಗುಂಪು ಗುಂಪಾಗಿ ಹೋಗೋದು.
ಸರ್, ಧರ್ಮಸ್ಥಳದ ಸರ್ಟಿಫಿಕೇಟ್ ಇದ್ರೆ ಸಾಕು, ಎಲ್ಲದಕ್ಕಾಗತ್ತೆ.
ಹಾ ಹಾ ಧರ್ಮಸ್ಥಳ ಅಂತ ಹೇಳ್ಬಿಟ್ರೆ ಹಾ ನಮ್ಮ ಮಂಜುನಾಥ ಮುಗೀತು.
ನಾವು ಅಲ್ಲಿ ಸರ್ಟಿಫಿಕೇಟ್ ತಗೊಂಡಿದ್ದು
ಹಾ, ನಾವು ಅಲ್ಲಿಂದ ಸರ್ಟಿಫಿಕೇಟ್ ತಗೊಂಡಿದ್ದೀವಿ, ಮುಗೀತು. ಇದು ಮಾಧ್ಯಮಗಳಿಗೆ ಗೊತ್ತಿರಲಿ, ವರದಿ ಮಾಡ್ತಾ ಇದ್ರಿ, ಕಾಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳು ನಿಮಗೆ. ಹೆಸರು ಒನ್ ಟೂ ತ್ರೀ ಯಾವ್ಯಾವ ಮೈಕ್ರೋ ಫೈನಾನ್ಸ್ ಅಂದ್ರೆ ಇವ್ರು ಏನ್ ಮಾಡ್ಬಿಟ್ರು ನೋಡ್ರಿ, ಎಷ್ಟು ಚಾಲು ಇವರು. ಬೇರೆ ಬೇರೆ ಅವರೆಲ್ಲ ಮೈಕ್ರೋ ಫೈನಾನ್ಸ್ ಅಂತ ಇಟ್ಕೊಂಡ್ಬಿಟ್ರು, ಇವರು ಅಭಿವೃದ್ಧಿ ಯೋಜನೆ, ಗ್ರಾಮ ಅಭಿವೃದ್ಧಿ ಅಭಿವೃದ್ಧಿ ಯೋಜನೆ.
ಯೋಜನೆ ಸರ್.